ಹಾಯ್ ಫ್ರೆಂಡ್ಸ್, ನಾಗರಪಂಚಮಿ ಹಬ್ಬಕ್ಕೆ ಶೇಂಗಾ ಉಂಡೆ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಶೇಂಗಾ ಹುರ್ಕೋಬೇಕು ಫಸ್ಟು. ಶೇಂಗಾ ಫುಲ್ಲು ರೋಸ್ಟ್ ಆಗೋವರೆಗೂ ಹುರಿದು ಕೆಂಪಗಾಗೋವರೆಗೂ ಹುರಿಬೇಕು ಶೇಂಗಾನ. ಇವಾಗ ಸ್ವಲ್ಪ ಬಿಳಿ ಎಳ್ಳು, ಒಂದು 1/4 ಕೆ ಜಿಯಷ್ಟು ಬಿಳಿ ಎಳ್ಳು ಹುರಿತಾ ಇದ್ದೀನಿ. ಅದು ಅಷ್ಟೇ ನಿಧಾನಕ್ಕೆ ಸಣ್ಣ ಸ್ಟವ್ ಮಾಡಿ ಹುರಿದ್ರೆ ಚೆನ್ನಾಗಿರುತ್ತೆ. ಇವಾಗ ಶೇಂಗಾ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಈ ಥರ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇವಾಗ ಬೆಲ್ಲನ 1 ಕೆ ಜಿಯಷ್ಟು ತಗೊಂಡಿದ್ದೀನಿ ಉಂಡೆ ಮಾಡೋಕ್ಕೆ. ಅದು ಕ್ಲೀನಾಗಿ ಚೆಚ್ಕೊಂಡು ಈ ಥರ ಸಣ್ಣಗೆ ಚೆಚ್ಕೊಂಡು ಪಾತ್ರೆಗೆ ಹಾಕ್ಕೊಂಡು ಬೆಲ್ಲನ ಈಗ ಒಂದು ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಈ ಥರ ಎಲ್ಲ ಕರಗಿದ ಮೇಲೆ ಈ ಥರ ಎಲ್ಲ ಕ್ಲೀನಾಗಿ ಕರಗಬೇಕು. ಕರಗಿದ ಮೇಲೆ ಸೋಸ್ಕೊಳ್ಬೇಕು. ಏನಾದರೂ ಸ್ವಲ್ಪ ಕಲ್ಲಿರುತ್ತೆ ಅಂತ ಸೋಸ್ತಾ ಇದ್ದೀನಿ. ಪ್ಲೇಟಿಗೆ ನೀರು ಹಾಕ್ಕೊಂಡು ಪಾನಕ ಬಂದಿದೆಯಾ ಅಂತ ನೋಡ್ಕೋಬೇಕು. ನೀರಲ್ಲಿ ಗಟ್ಟಿ ಆಗ್ಬೇಕು ಅದು, ಆವಾಗ ಪಾನಕ ಬಂದಿದೆ ಅಂತ. ಇವಾಗಿನ್ನೂ ಬಂದಿಲ್ಲ. ಇವಾಗ ನೋಡಿ, ನೀರಿಗೆ ಹಾಕಿ ಅಂದರೆ ಆ ಥರ ಸ್ವಲ್ಪ ಉಂಡೆ ಥರ ಆಗಬೇಕು, ಆವಾಗ ಪಾನಕ ಬಂದಿದೆ ಅಂತ. ಕಡಲೆ ಬೀಜ ಹುರಿದು ಇಟ್ಕೊಂಡಿದ್ನಲ್ಲ, ಅದು ಇವಾಗ ಪೌಡ್ರು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತರಿ ತರಿಯಾಗಿ ಮಾಡ್ಕೋಬೇಕು.
ಅದು ಸ್ವಲ್ಪ ತರಿ ತರಿಯಾಗಿ ಪೌಡ್ರು ಮಾಡ್ಕೋಬೇಕು ಆ ಥರ. ಇವಾಗ ಎಳ್ಳು ಹುರಿದಿಟ್ಕೊಂಡಿದ್ನಲ್ಲ, ಅದು ಸ್ವಲ್ಪ ಮಿಕ್ಸಿ ಮಾಡ್ಕೊತಾಯಿದ್ದೀನಿ. ಅದು ನೈಸ್ಗಾದರೆ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಹುರ್ಗಡ್ಲೆ ಪೌಡ್ರು ಮಾಡ್ಕೊತಾಯಿದ್ದೀನಿ. ಫುಲ್ ನೈಸ್ ಇರಬೇಕಿದು. ಇವಾಗ ಗಸಗಸೆ, ಏಲಕ್ಕಿ, ಲವಂಗ ಹುರಿದು ಇಟ್ಕೊಂಡಿದ್ದೆ, ಅದು ಸ್ವಲ್ಪ ಪೌಡ್ರು ಮಾಡಿ ಹಾಕ್ಕೊಳ್ತಾಯಿದ್ದೀನಿ. ಈಗ ಒಣಗಿದ ಕೊಬ್ಬರಿ ತುರಿದಿಟ್ಕೊಂಡಿದ್ದೆ, ಅದೆಲ್ಲ ಹಾಕ್ಕೊಂಡು ಫುಲ್ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಆ ಥರ ಎಲ್ಲ ಕ್ಲೀನಾಗಿ ಎಲ್ಲ ಮಿಕ್ಸ್ ಆಗಬೇಕದು. ಇವಾಗ ಪಾನಕ ಮಾಡಿಟ್ಕೊಂಡಿದ್ನಲ್ಲ, ಅದಕ್ಕೆ ಹಾಕ್ಕೊಳ್ತಾಯಿದ್ದೀನಿ. ಅದಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕ್ಕೋಬೇಕದು. ಇದು ಸ್ವಲ್ಪ ಜಾಸ್ತಿ ಆಗುತ್ತೆ ಪೌಡ್ರು, ಅದು ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕ್ಕೊಂಡು ಉಂಡೆ ಮಾಡೋಕ್ಕೆ ಬರೋ ಥರ ಗಟ್ಟಿ ಆಗ್ಬೇಕದು. ಆ ಥರ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಉಂಡೆ ಮಾಡೋಕ್ಕೆ ಬರ್ಬೇಕು. ಗಂಟೇನು ಇರಬಾರ್ದು, ಆ ಥರ ಉಂಡೆ ಮಾಡೋಕ್ಕೆ ಬರ್ಬೇಕು ನೀಟಾಗಿ. ಕೈಗೆ ಒಂಚೂರು ಅಂಟ್ಕೊತ ಇಲ್ಲ. ಈ ಥರ ಆದರೆ ಪಾನಕ ಕರೆಕ್ಟಾಗಿ ಬಂದಿದೆ ಅಂತ. ಇಷ್ಟಾಗಿದೆ ನೋಡಿ ಉಂಡೆ, ಒಂದು 60-70 ಉಂಡೆ ಆಗಿರ್ಬೋದು. ಎಷ್ಟು ನೀಟಾಗಿ ಬಂದಿದೆ ನೋಡಿ, ಒಂದು ಸ್ವಲ್ಪನೂ ಕೈಗೆ ಅಂಟ್ಕೊತ ಇಲ್ಲ. ತುಂಬ ಚೆನ್ನಾಗಿ ಸ್ಮೂತಾಗಿ ಬಂದಿದೆ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಬರಬೇಕು.